ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರೂ, thank you so much. Home tour ಮಾಡಿ ಅಂತ ಹೇಳ್ತೀರಾ. ಹೋಮ್ ಟೂರ್ ಮಾಡೋಕ್ಕೆ ನಮ್ಮದು ಸ್ವಂತ ಮನೆ ಅಲ್ಲ, ನಾವು ಬಾಡಿಗೆ ಮನೇಲಿರೋದು. ತುಂಬ ಜನ ಅಂದ್ಕೊಂಡಿದ್ದೀರಾ, ಬ ಯಾಕೆಂದರೆ ಯಾಕೆ ಅಂದ್ಕೊಂಡಿದ್ದೀರಾ ಅಂದರೆ ಟಿಕ್ಟಾಕಿಂದ ಇಲ್ಲಿವರೆಗೂ ನಾವು ಇದೇ ಮನೇಲಿದ್ದೀವಿ. ಕೆಲವ್ರು ಏನು ಅಂದ್ಕೊಂಡಿದ್ದಾರೆ ಸ್ವಂತ ಮನೆ ಅಂತ. ನಮ್ಮದು ಸ್ವಂತ ಮನೆ ಇಲ್ಲ, ನಾವು ಬಾಡಿಗೆಗೆ ಅಂತಲೇ ಅವತ್ತಿನಿಂದ ಇವತ್ತುವರೆಗೂ ಇರೋದು.
ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹಾಗಾಗಿ ಈ ಮನೆನ ನಾವು ಬಿಟ್ಟು ಹೋಗೋಕ್ಕೆ ನಮಗೆ ಇಷ್ಟ ಆಗ್ತಿಲ್ಲ. ಮತ್ತು ರಾಯರು ಕೂಡ ನನಗೆ ಈ ಮನೇಲಿ ನೆಲೆಸಿದ್ದಾರೆ. ರಾಯರು Raghavendraswamiಗಳು ನಮಗೆ ಈ ಮನೇಲಿ ನೆಲೆಸಿದ್ದಾರೆ ಅನ್ನೋದು ನಮಗೆ ಒಂದು ವೈಬ್ರೇಷನ್ ಅನ್ನೋದು ಈ ಮನೇಲಿದೆ. ಅದಕ್ಕೋಸ್ಕರನಾದ್ರೂ ನಮಗೆ ಈ ಮನೆ ಬಿಡೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಈ ಮನೇಲಿದ್ದೀವಿ. ತುಂಬ ಜನ ಹೇಳ್ತಾರೆ, ನಮ್ಮ ಮನೆಗೆ ಯಾರೇ ಹೊಸಬ್ರು ಬಂದ್ರೂ ನಿಮ್ಮ ಮನೆಗೆ ಕಾಲು ಇಡಬೇಕಾದ್ರೆ ಏನೋ ಒಂದು ವೈಬ್ರೇಷನ್ ಆಗುತ್ತೆ, ರಾಯರಿದ್ದಾರೆ ಅಂತ ತುಂಬ ಜನ ಹೇಳಿದ್ದಾರೆ. ನನಗಂತೂ ಆ ಅನುಭವ ತುಂಬಾ ಆಗಿದೆ, ತುಂಬಾ ಆಗಿದೆ. ನಮ್ಮ ಮನೇಲಿ ರಾಯರಿದ್ದಾರೆ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ, ಹೂವು ಇಡ್ತಾರೆ ಏನೋ ಬೀಳಿಸ್ಬಿಡ್ತಾರೆ ಅಂತ. ಅಷ್ಟು ಸುಲಭ ಅಲ್ಲ. ಹೂವು ಇಟ್ಟು ಹೂವನ್ನ ಇಟ್ಬಿಡ್ತಾರೆ ಬೀಳಿಸ್ಬಿಡ್ತಾರೆ ಅಂತ ಕೆಲವ್ರು ಹೇಳ್ತಾರೆ. ಅದನ್ನು ಕಣ್ಣಾರೆ ತುಂಬ ಜನ ನೋಡಿದ್ದಾರೆ. ಕೆಲವ್ರಿಗೆ ಇನ್ಸ್ಟಾಗ್ರಾಮಲ್ಲೇ ವಿಡಿಯೋ ಕಾಲ್ನ ಮಾಡಿ ಅವ್ರ ಮುಂದೆನೇ ತೊಗೊಂಡೋಗಿ ಹೂಗಳನ್ನ ಇಟ್ಟಿದ್ದೀನಿ. ಯಾಕೆ ಏನಾದರೂ ನಾನಿಲ್ಲಿ ದುಡ್ಡು ಸಂಪಾದನೆ ಮಾಡ್ತಿದ್ದೀನಾ, ಹೂವು ಇಡ್ತೀನಿ ನನಗಿಷ್ಟು ದುಡ್ಡು ಕೊಡಿ ಅಂತ ನಾನೇನಾದರೂ ಹೇಳಿ ಇಡ್ತಿದ್ದೀನಿ ಅಂದರೆ ನೀವು ಆ ಥರ ಎಲ್ಲ ಅನುಮಾನಿಸಿ, ಯಾಕೆಂದರೆ ಇವಳು ದುಡ್ಡಿಗೋಸ್ಕರ ಮಾಡ್ತಿದ್ದಾಳೆ ಅಂತ. ನಾನು ನಿಜವಾಗ್ಲೂ ಹೇಳ್ತೀನಿ, ದೇವರು ರಾಯರ ವಿಷಯದಲ್ಲಂತೂ ನಾನು ಅದೆಲ್ಲ ಮಾಡೋಕ್ಕೋಗಲ್ಲ. ನಿಯತ್ತಾಗಿ ರಾಯರು ಮುಂದೆ ಇಡ್ತೀನಿ. ಅವ್ರು ಆಗುತ್ತೆ ಅನ್ನೋದಾದರೆ ಕೊಡ್ತಾರೆ, ಆಗಲ್ಲ ಅಂದರೆ ಕೊಡಲ್ಲ. ಕೆಲವರು ಹೇಳ್ತಾರೆ ಪ್ರೀತಿ ಪ್ರೇಮ ವಿಷಯ, ಅದೆಲ್ಲ ನಾನು ಕೇಳೋಕ್ಕೆ ಹೋಗಲ್ಲ. ಯಾರಿಗೆ ತುಂಬ ಸೀರಿಯಸ್ ಆಗಿರುತ್ತೆ, ಆರೋಗ್ಯ ಸಮಸ್ಯೆ ಯಾರಿಗಾಗಿರುತ್ತೆ ಅಂಥವ್ರದ್ದು ಮಾತ್ರ ನಾನು ಬೇಗನೆ ತೊಗೊತೀನಿ. ಅವ್ರಿಗೆ ಮೆಸೇಜಲ್ಲೂ ಕೂಡ ಮಾತಾಡ್ತೀನಿ, ಮಾತಾಡಿ ವಿಡಿಯೋ ಕಾಲ್ ಮಾಡ್ತೀನಿ, ನೀವು ಈ ಟೈಮ್ಗೆ ಪಿಕ್ ಮಾಡಿ ಅಂತ ಹೇಳ್ತೀನಿ. ಆದರೆ ಪ್ರೀತಿ ಪ್ರೇಮ ವಿಷಯ ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀವಿ, ಅವ್ರು ಕೊಡ್ತಿಲ್ಲ. ಆಮೇಲೆ ಇವಾಗೆಲ್ಲ ಇತ್ತೀಚೆಗೆ ಈ ಆನ್ಲೈನಲ್ಲಿ ಏನೋ ದುಡ್ಡು ಹಾಕ್ತಾರೆ ನೋಡಿ, ಹತ್ತು ಸಾವಿರ ಹಾಕಿದ್ರೆ ಇನ್ನು ಹತ್ತು ಸಾವಿರ ಬರುತ್ತೆ. ಇದೇ ಥರ ಒಂದು ಇಬ್ಬರು ಮೂರು ಜನ ನನಗೆ ಕಾಲ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜು ಕೂಡ ಮಾಡಿ, ದಯವಿಟ್ಟು ಕೇಳಿ ಅಕ್ಕ ರಾಯರ ಹತ್ರ ಅಂದರು. ನಾನು ಅಂಥ ವಿಷಯದಲ್ಲಿ ಕೇಳಲ್ಲ. ಯಾಕೆಂದರೆ ಇವತ್ತಿನ ಜನ್ರೇಷನಲ್ಲಿ ಹೆಂಗೆ ನಡೀತಿದೆ, ಒಬ್ರನ್ನ ನೋಡಿ ಒಬ್ಬರು ಮೋಸ ಹೋಗಿದ್ದಾರೆ ಅಂದರೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಟು ಬೇರೆಯವ್ರು ಮಾಡ್ತಾರೆ ಅಂತ ನಾವು ಮಾಡೋಕ್ಕೋದಾಗ ಏನಾಗುತ್ತೆ ನೋಡಿ, ಅತಿ ಆಸೆ ಗತಿ ಕೇಡು ಅನ್ನೋ ಹಾಗೆ ಈ ದುಡ್ಡಿನ ವಿಷಯದಲ್ಲಿ ದಯವಿಟ್ಟು ತುಂಬ ಹುಷಾರಾಗಿರಿ. ಯಾರೋ ಏನೋ ಹೇಳ್ತಾರೆ, ನೀವು ಅಷ್ಟಾಕಿ ಇಷ್ಟಾಕಿ ನಿಮಗೆ ಡಬಲ್ ಆಗುತ್ತೆ, ನಿಮಗೆ ತ್ರಿಬಲ್ ಆಗುತ್ತೆ, ಅದೆಲ್ಲ ಸುಳ್ಳು, ಏನೂ ಆಗಲ್ಲ. ಒಂದು ಲಕ್ಷಕ್ಕೆ ಎರಡು ಲಕ್ಷ ಬರುತ್ತೆ ಅಂದ್ಬಿಟ್ಟು ಒಬ್ಬೊಬ್ಬರು ಮೂರು ಮೂರು ಲಕ್ಷ ನಾಲ್ಕು ನಾಲ್ಕು ಲಕ್ಷಗಳನ್ನ ಹಾಕ್ಬಿಟ್ಟು ಇವತ್ತು ಆನ್ಲೈನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಜೊತೆಗೆ ಕೋರ್ಟ್ಗೆ ಹೋಗಬೇಕು, ಎಷ್ಟೆಲ್ಲ ತಲೆನೋವು ಯಾಕೆ ಬೇಕು ಅಲ್ವಾ? ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು.
ಯಾವುದೇ ಆಗಲಿ ಕಷ್ಟಪಟ್ಟಿರೋ ದುಡ್ಡು, ಕಷ್ಟಪಟ್ಟಿರುವಂಥ ಹಣನೇ ನಮ್ಮ ಹತ್ರ ಇರಲ್ಲ. ಅಂಥದ್ರಲ್ಲಿ ಇದು ಯಾವ್ಯಾವ ಈಗ ಹೊಸದಾಗಿ ಬಂದಿರೋ ಬಂದಿದೆ ಯಾವ ಆ್ಯಪು, ನೀವು ಹತ್ತು ಸಾವಿರ ಹಾಕಿದ್ರೆ ನಾಳೆ ಬೆಳಗ್ಗೆ ಇಪ್ಪತ್ತು ಸಾವಿರ ಆಗುತ್ತೆ, ಅದು ನಿಜನಾ? ಅದೆಲ್ಲ ಫ್ರಾಡ್ ಕೆಲಸ, ಅದೆಲ್ಲ ಫ್ರಾಡ್ಗಳು ಮಾಡೋದು. ದಯವಿಟ್ಟು ಆ ಥರ ಆ್ಯಪ್ಗಳಲ್ಲಿ ಯಾರಾದರೂ ಬೇರೆ ಯಾರೋ ಹಾಕಿದ್ದಾರೆ ಅವ್ರಿಗೆ ಯಾರಿಗೋ ಬತ್ತು ಅಂತ ಅಂದ್ಬಿಟ್ಟು ನೀವು ಕೂಡ ಆಸೆ ಬಿತ್ತು ಹಾಕಕ್ಕೆ ಹೋಗ್ಬೇಡಿ. ಅದು ಖಂಡಿತ ನಿಮಗೆ ಉಳಿಯೋದು ಇಲ್ಲ. ಬಂದ್ರೂ ಅದು ಯಾವುದೇ ಕಾರಣಕ್ಕೂ ಬರಲ್ಲ, ಎಲ್ಲೋ ಕಿತ್ಕೊಂಡು ಹೋಗ್ಬಿಡುತ್ತೆ, ಎಲ್ಲೂ ಹೋಗಲ್ಲ. ನಮಗೇನಾದರೂ ಸ್ವಲ್ಪ ಹುಷಾರು ತಪ್ಪಿದ್ವಿ ಅಂದರೆ ತೊಗೊಂಡೋಗ್ಬಿಟ್ಟು ಎಲ್ಲ ಹಾಸ್ಪಿಟ್ಲಿಗೆ ಒಂದಕ್ಕೆ ಡಬ್ಬಲ್ ಕಟ್ಟಬೇಕಾಗುತ್ತೆ. ಯಾರ ಋಣನೂ ನಾವು ತಿನ್ನಬಾರ್ದು, ಯಾರ ಋಣದಲ್ಲೂ ಬದುಕಬಾರ್ದು. ಅತಿ ಆಸೆ, ಕಷ್ಟಪಟ್ಟಿದ್ದೇ ಸಿಗಲ್ಲ ಅಂದರೆ ಇನ್ಯಾವುದೋ ಹಂಗಾಮಿ ದುಡ್ಡುಗಳು, ಬಿಟ್ಟಿ ದುಡ್ಡುಗಳು ಸಿಗುತ್ತಾ? ಸಿಗೋದೇ ಇಲ್ಲ. ಆದಷ್ಟು ಈ ಥರ ಆನ್ಲೈನಲ್ಲಿ ಗೇಮ್ ಆಡೋದು, ದುಡ್ಡುಗಳು ಕಟ್ಟೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಯಾವುದೂ ಬರಲ್ಲ. ಕಳ್ಕೊಂಡ್ಮೇಲೆ ಕೊಡುವಾಗ ಖುಷಿಯಿಂದ ಕೊಡ್ತೀರಾ, ಆ ಕಳ್ಕೊಂಡಾಗ ಎಷ್ಟು ನೋವು ತಿಂತೀರಾ, ಎಷ್ಟು ದೇವ್ರುಗಳ್ನ ಬೇಡ್ತೀರಾ. ಬೇಕಾ? ದಯವಿಟ್ಟು ಇನ್ನು ಮುಂದೆ ಯಾರೂ ಕೂಡ ಆ ಥರ ಆನ್ಲೈನಲ್ಲಿ ದುಡ್ಡು ಬರುತ್ತೆ, ಅಷ್ಟು ಲಕ್ಷ ಬರುತ್ತೆ, ಇಷ್ಟು ಲಕ್ಷ ಬರುತ್ತೆ ಅಂತ ಯಾರೇ ಹೇಳಿದ್ರು ಕೇಳೋಕ್ಕೆ ಹೋಗ್ಬೇಡಿ. ಇದೆಲ್ಲ ಸುಳ್ಳು ಸುಳ್ಳು ಸುಳ್ಳು, ನಂಬೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಇತ್ತ ದುಡ್ಡು ತೊಗೊಂಡೋಗಿ ನಿಮ್ಮ ಅಕೌಂಟಲ್ಲಿ ಡೆಪಾಸಿಟ್ ಮಾಡ್ಕೊಳ್ಳಿ, ಇಲ್ವಾ ಗೋಲ್ಡ್ ಮೇಲೆ ಹಾಕಿ ಏನಾದರೂ ಒಂದು ಒಡವೆ ತೆಗೆದಿಟ್ಕೊಳ್ಳಿ. ನಿಮ್ಮ ಕಷ್ಟಕ್ಕಾಗುತ್ತೆ. ನಿಮ್ಮ ಕಷ್ಟ ಅಂದಾಗ ನಿಮ್ಮ ಒಡವೆ ಕಾಪಾಡುತ್ತೆ. ಇವಾಗ ನಮಗೆ ಕಷ್ಟ ಅಂದರೆ ನಮ್ಮ ಮನೇಲಿರೋ ಒಡವೆಗಳು ನಮ್ಮನ್ನು ಕಾಪಾಡುತ್ತೆ ಹೊರತು ಯಾರ ಹತ್ರನೋ ಹೋಗ್ಬಿಟ್ಟು ಕೈ ಚಾಚಿ ಅವರು ಕೊಡೋ ತನಕ ಕೊಡ್ತಾರೆ ದುಡ್ಡನ್ನ, ಆಮೇಲೆ ಇನ್ನೇನೋ ಮಾತಾಡ್ತಾರೆ. ಯಾಕೆ ಬೇಕು ಅಲ್ವಾ? ಯಾವತ್ತೇ ಆಗಲಿ ನಮ್ಮ ಹತ್ರ ದುಡ್ಡಿತ್ತಾ ತೊಗೊಂಡೋಗ್ಬಿಟ್ಟು ಫಿಕ್ಸೆಡ್ ಮಾಡ್ಕೋಬೇಕು. ಈ ಬಡ್ಡಿ ಆಸೆಗೂ ಬೀಳಕ್ಕೆ ಹೋಗ್ಬಿಡಿ. ನಿಜವಾಗ್ಲೂ ಬಡ್ಡಿಗೆ ಇವತ್ತೇನೋ ಖುಷಿಯಿಂದ ಕೊಡ್ತೀರಾ, ನಾಳೆಗೆ ಅವ್ರು ಕೊಡ್ತಾರಾ ಇಲ್ವಾ ಯಾರಿಗೆ ಗೊತ್ತು. ಅದಕ್ಕೆ ಆದಷ್ಟು ದುಡ್ಡು ಇದ್ದರೆ ನಿಮ್ಮ ಹತ್ರ ಒಂದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ಳಿ, ಇಲ್ವಾ ತೊಗೊಂಡೋಗ್ಬಿಟ್ಟು ಡಿಪಾಸಿಟ್ ಮಾಡ್ಕೊಳ್ಳಿ. ಬ್ಯಾಂಕಲ್ಲಿದ್ದರೆ ಎಲ್ಲೂ ಹೋಗಲ್ಲ, ನಿಮ್ಮ ದುಡ್ಡು ಸೇಫಾಗಿರುತ್ತೆ. ಅದರಿಂದ ತಿಂಗ್ಳಿಗೋ ವರ್ಷಕ್ಕೋ ಇಷ್ಟು ಅಂತ ಬರುತ್ತೆ, ಸಾಕು. ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ಹೋಗಿ. ಉಂಟು ಮೈ ತುಂಬ ಸಾಲಗಳನ್ನ ಮಾಡಿಕೊಂಡು ಅವರು ಬಡ್ಡಿ ಕೊಡಬೇಕು, ಇವರು ಕೊಡಬೇಕು, ಬೆಳಗ್ಗೆ ಆಯಿತು ಅದು ಇದು ನೋಡಬೇಕು, ಯೋಚನೆ ಮಾಡಬೇಕು. ನೋಡಿ, ನಮ್ಮ ಮುಷ್ಟಿ, ನಮ್ಮ ಮುಷ್ಟಿಗೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಅಲ್ವಾ ನಾವು ಅಕ್ಕಿನ ಇಟ್ಕೊಳ್ಳೋಕ್ಕಾಗುತ್ತೆ. ಅದ್ರ ಮೇಲೆ ಬಿಟ್ಟರೆ ಹಿಂಗೆ ರಪ ರಪ ಅಂತೆಲ್ಲ ಬಿದ್ದೋಗ್ಬಿಡುತ್ತೆ. ಹಾಗೆ ಜೀವನನ ನಾವು ಯಾವಾಗಲೂ ನಮ್ಮ ಮುಷ್ಟಿಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ನಾವು ನಮ್ಮ ಮುಷ್ಟಿ ನೋಡಿ, ಈ ಮುಷ್ಟಿಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ನಾವು ಅಷ್ಟ್ರಲ್ಲಿ ಮಾತ್ರ ಇರಬೇಕು. ಅದನ್ನು ಬಿಟ್ಬಿಟ್ಟು ಹಿಂಗೆ ದೊಡ್ಡದಾಗಿ ಮಾಡೋಕ್ಕೋದ್ರೆ ಏನಾಗ್ಬಿಡುತ್ತೆ, ನಮ್ಮ ನಮ್ಮ ಕೈಯೇ ನೋವಾಗೋದು. ಅದಕ್ಕೆ ಆದಷ್ಟು ಈ ಸಾಲದಿಂದ ದಯವಿಟ್ಟು ಓಡೋಕೆ ಹೋಗ್ಬೇಡಿ. ನಮ್ಮಪ್ಪ ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ಇವತ್ತಿಗೂ ನೆನಪಿದೆ, ಕುದುರೆ ಹಿಂದೆ ಓಡ್ಬೋದಂತೆ, ಆದರೆ ಸಾಲದಿಂದ ಮಾತ್ರ ಓಡೋಕ್ಕೆ ಆಗಲ್ವಂತೆ. ನೆಮ್ಮದಿಯಾಗಿದ್ರೂ ಒಂದೊತ್ತು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ ಮಗ, ಸಾಲ ಮಾತ್ರ ಮಾಡಬಾರ್ದು ಅಂತ ನಮ್ಮಪ್ಪ ಚಿಕ್ಕ ವಯಸ್ಸಿನಲ್ಲೇ ನಮಗೆ ಸಾಲ ಮಾಡಿದ್ರೆ ಎಷ್ಟೆಲ್ಲ ನೋವು ತಿನ್ನಬೇಕು, ಎಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ.